ಪೌಷ್ಟಿಕಾಂಶದ ಆಹಾರ ಅಂದರೆ ಒಳ್ಳೆ ನ್ಯೂಟ್ರಿಷಿಯಸ್ Food ಎಲ್ಲರಿಗೂ ಇಷ್ಟ ಅಲ್ವಾ? ಹೌದು, ನ್ಯೂಟ್ರಿಷಿಯಸ್ ಆಗಿರಬೇಕು, ನ್ಯೂಟ್ರಿಷಿಯಸ್ Food ತಿನ್ನಬೇಕು ಅನ್ನುವಂಥದ್ದು ಎಲ್ಲ ಮೈಂಡಲ್ಲೂ ಕೂಡ ಓಡ್ತಾ ಇರುತ್ತೆ. ಅದರಲ್ಲೂ ಮಕ್ಕಳಿರುವಾಗಂತೂ ಪ್ರತಿ ಸಲ ಅಂದರೆ ಯಾವ ರೀತಿ ಅವ್ರಿಗೆ ಪೌಷ್ಟಿಕಾಂಶ ಕೊಡೋದು, ನನ್ನ ಮಗು ಕಾಲು ನೋವು ಅಂತ ಹೇಳ್ತಾ ಹೋಗುತ್ತೆ, ಅಥವಾ ಇನ್ನೊಂದು ಮಗು ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ ಅಂತ ಬರ್ತಾ ಹೋಗುತ್ತೆ, ಇಲ್ಲ ಒಂದು ಸ್ವಲ್ಪ ಅಂದರೆ ಒಂಚೂರು ಚೆನ್ನಾಗಿ ದಪ್ಪ ಆಗ್ತಿದ್ದ ಹಾಗೆ ಮತ್ತೆ ಹುಷಾರು ತಪ್ಪುತ್ತೆ, ಮತ್ತೆ ಸಣ್ಣ ಆಗುತ್ತೆ, ಇಲ್ಲ ಅಂದರೆ ಎಷ್ಟೋ ಸಲ ಏನಾಗುತ್ತೆ ರೀಸನ್ನೇ ಗೊತ್ತಿರಲ್ಲ, ವೆಯ್ಟ್ ಜಾಸ್ತಿನೇ ಆಗ್ತಾ ಹೋಗುತ್ತೆ, ಇರಬೇಕಾಗಿರುವಂತಹ ವೆಯ್ಟ್ಗಿಂತ ಜಾಸ್ತಿ ಆಗುವಂಥದ್ದು ಅಥವಾ ಇರುವಂತಹ ವೆಯ್ಟ್ಗಿಂತ ಕಡಿಮೆ ಆಗುವಂಥದ್ದು, ಈ ರೀತಿ ಎಲ್ಲ ಮಕ್ಕಳಿದ್ದಾಗಂತೂ ತುಂಬಾನೇ ಅದ್ರ ಬಗ್ಗೆ ಯೋಚನೆ ಬರ್ತಾ ಹೋಗುತ್ತೆ. ಸೊ ಈ ಪೌಷ್ಟಿಕಾಂಶದ ಆಹಾರ ಅಥವಾ ನ್ಯೂಟ್ರಿಷಿಯಸ್ Food ಅಂತ ಬಂದಾಗ ಏನ್ ತಗೋಬೇಕು, ಯಾವ ಥರ ಕೊಡಬೇಕು ಅನ್ನುವಂಥದ್ದನ್ನ ಸಾಕಷ್ಟು ಯೋಚನೆ ಬರ್ತಾ ಹೋಗುತ್ತೆ. ಒಂದು ವಿಡಿಯೋ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಅದರಲ್ಲಿ ಯಾವುದಾದ್ರೂ ಒಂದು ತರಕಾರಿ ಅಥವಾ ಒಂದು ಥರದ Food ತುಂಬ ಚೆನ್ನಾಗಿ ಅಂತಂದಾಗ ಅದನ್ನು ಟ್ರೈ ಮಾಡೋಣ, ಇಲ್ಲ ಅಂತಂದರೆ ಮತ್ತೊಬ್ರು ಯಾರಾದರೂ ಹೇಳಿದ್ರು ಅದನ್ನು ಟ್ರೈ ಮಾಡೋಣ, ಇಲ್ಲ ಮಗು ಇದನ್ನು ತಿನ್ನೋದೇ ಇಲ್ಲ, ಸೊ ಹಾಗಾಗಿ ತಿನ್ನೋ ಅಂಥದ್ದನ್ನು ಯಾವುದಾದ್ರೂ ಒಂದು ಕೊಡ್ತಾ ಹೋಗೋಣ. ಈ ರೀತಿ ಸಾಕಷ್ಟು ಯೋಚನೆ ಮಾಡ್ತಾ ಹೋದಾಗ ಎಷ್ಟೋ ಸಲ ಎಲ್ಲ ಒಂದು ತಪ್ಪಾಗ್ತಾ ಹೋಗುತ್ತೆ. ಯಾವುದು ಅಂತ ಅಂದಾಗ ಒಂದು ಸಿಂಪಲ್ ಆಗಿ ಹೇಳೋ ಅಂತಂದ್ರೆ ಈ ಮಿಲ್ಕ್ ಶೇಕ್ ಅನ್ನುವಂಥ ಕಾನ್ಸೆಪ್ಟ್. ಎಲ್ಲರೂ ಕೂಡ ಈಗ ಮಿಲ್ಕ್ ಶೇಕ್ ಹೇಗೆ ಫೇಮಸ್ ಆಗಿದೆ ಅಂದರೆ, ಅದರಲ್ಲೂ ಕೂಡ ಸ್ಟ್ರಾಬೆರಿ ಮಿಲ್ಕ್ ಫೇ ಮಿಲ್ಕ್ ಶೇಕ್ ಇದ್ಬಿಟ್ರಂತೂ ಮಕ್ಳಿಗೆ ಬೇರೆ ಏನೂ ಬೇಡ, ಅದೇ ಒಂಥರ ಸ್ವರ್ಗ ಸಿಕ್ಕಿದಾಗೆ ಅಷ್ಟು ಖುಷಿಯಾಗಿರ್ತಾರೆ. ಇನ್ನು ಜ್ಯೂಸ್ ಅಂಗಡಿಗೆ ಹೋದಾಗ ಕೂಡ ಅದರಲ್ಲೂ ಮಾವಿನ ಹಣ್ಣಿನ ಸೀಸನ್ ಇನ್ನೇನು ಇನ್ನೊಂದು ಎರಡು ತಿಂಗಳಲ್ಲಿ ಬರ್ತಾ ಹೋಗುತ್ತೆ, ಅದು ಬಂದರೂ ಅಷ್ಟೇ ಮ್ಯಾಂಗೋ ಮಿಲ್ಕ್ ಶೇಕ್, ಇಲ್ಲ ಅಂದರೆ ಮ್ಯಾಂಗೋ ಯೋಗರ್ಟ್ ಅಥವಾ ಸ್ಟ್ರಾಬೆರಿ ಯೋಗರ್ಟ್, ಈ ರೀತಿಯಾದಂತಹ ಫ್ಲೇವರ್ಸು ತುಂಬ ಜಾಸ್ತಿ ಆಗ್ತಿದೆ. ಎಲ್ಲ ಹಣ್ಣಿಗೂ ಹಾಲು ಹಾಕೋದು, ಅದನ್ನು ಜ್ಯೂಸ್ ಮಾಡಿ ಅಥವಾ ಮಿಲ್ಕ್ ಶೇಕ್ ಮಾಡುವಂಥದ್ದು, ಮಿಲ್ಕ್ ಶೇಕ್ ಮಾಡೋದು, ಅದನ್ನು ಮಕ್ಕಳಿಗೆ ಕೊಡೋದು. ಯಾಕೆ? ಹಾಲು ಒಳ್ಳೆಯದು, ಅದರಲ್ಲಿ ಎಲ್ಲ ಥರದ ನ್ಯೂಟ್ರಿಷನ್ ಕೂಡ ಸಿಗುತ್ತೆ. ಇನ್ನು ಹಣ್ಣು ಹಾಗೆ ಹಚ್ಕೊಟ್ರೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ಅದನ್ನು ಜ್ಯೂಸ್ ಮಾಡಿ ಕೊಡಬೇಕು. ಸೊ ಆ ಜ್ಯೂಸ್ ಮಾಡಬೇಕಾದ್ರೆ ಹಾಲನ್ನು ಮಿಕ್ಸ್ ಮಾಡಿದ್ರೆ ಹಣ್ಣು ಹಾಲಲ್ಲಿರುವಂತಹ ನ್ಯೂಟ್ರಿಷನ್ ಜೊತೆಗೆ ಹಣ್ಣಲ್ಲಿರುವಂಥದ್ದು ಸಿಗುತ್ತೆ. ಹಾಗಾಗಿ ಮಕ್ಕಳಿಗೆ ಎಲ್ಲ ನ್ಯೂಟ್ರಿಷನ್ನು ಸಿಕ್ತು ಅನ್ನುವಂಥ ಏನಿದೆ ಅಲ್ಲ ಕಾನ್ಸೆಪ್ಟು, ಅದೊಂದು ತುಂಬಾನೇ ಬಹಳನೇ ತಪ್ಪು ಕಾನ್ಸೆಪ್ಟು. ನೀವು ಆ ರೀತಿ ಮಕ್ಳಿಗೆ ಮಾಡಿಕೊಡ್ತಿದ್ದೀರಾ ಅಂದರೆ ನೀವು ಆರೋಗ್ಯ ಕೊಡ್ತಾ ಇಲ್ಲ, ಅನಾರೋಗ್ಯ ಕಾಯಿಲೆಗಳನ್ನ ನೀವು ನಿಮ್ಮ ಮಕ್ಕಳ ಮುಂದೆ ಇಟ್ಟು ಕುಡಿಯೋಕ್ಕೆ ಹೇಳ್ತಾ ಇದ್ದೀರಾ. ಒಂದು ನೆನಪಿರಲಿ, ಯಾವತ್ತೂ ಹಣ್ಣಿಗೆ ಹಾಲು ಮಿಕ್ಸ್ ಆಗಬಾರ್ದು. ಉಲ್ಟಾ ಹೇಳ್ಬೇಕಂದ್ರೆ ಹಾಲಿಗೆ ಯಾವತ್ತೂ ಏನು ಮಿಕ್ಸ್ ಆಗಬಾರ್ದು. ಸೊ ನೀವು ತಗೊಳ್ಳೋಂತಹ ಸಿರಿಧಾನ್ಯಗಳ ಪೌಡರ್ ಇರ್ಬೋದು, ನವಧಾನ್ಯಗಳ ಪೌಡರ್ ಇರ್ಬೋದು, ಇಲ್ಲಾಂದ್ರೆ ಮತ್ತೊಂದು ಯಾವ್ದಾನ ಪ್ರೋಟೀನ್ ಅಂಶದ ಪೌಡರ್ ಇರ್ಬೋದು, ಯಾವುದು ಹಾಲಿಗೆ ಮಿಕ್ಸ್ ಆಗಬಾರ್ದು. ಹಾಲಿಗೆ ಮಿಕ್ಸ್ ಆಗ್ಬೇಕಂದ್ರೆ ಒಂದೇ ನಮ್ಮ ಇಂಡಿಯನ್ ಸ್ಪೈಸಸ್, ಅರ್ಶಿನ ಇರಲಿ, ಚಕ್ಕೆ ಇರಲಿ, ಏಲಕ್ಕಿ ಇರಲಿ, ಮೊಗ್ಗಿರಲಿ, ಇದನ್ನ ನೀವು ಹಾಕಿ ಕುದಿಸಿ ಹಾಲು ತಗೋಬೋದು ಹೊರತು ಹಾಲಿಗೆ ಬೇರೆ ಯಾವುದನ್ನೇ ನೀವು ಹಾಕಿ ತಗೊಳ್ಳೋ ಹಾಗಿಲ್ಲ. ವಿರುದ್ಧ ಆಹಾರ ಅಂದ್ರೆ ಏನು ಅಂದ್ರೆ ಇದೊಂದು ಇನ್ಕಂಪ್ಯಾಟಬಲ್ ಫುಡ್ಸ್ ಅಂತ ಹೇಳ್ತೀವಿ. ಈಗ ಸಾಕಷ್ಟು ಕಾಯಿಲೆಗಳು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ, ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಎಷ್ಟೊಂದು ಕಾಯಿಲೆಗಳಿಗೆ ಮೂಲನೇ ಗೊತ್ತಿಲ್ಲದಲೇ ಇರೋ ಕೂಡ ಆಟೋ ಇಮ್ಯೂನ್ ಡಿಸಾರ್ಡರ್ ಅನ್ನೋಂಥ ಹೆಸರು ಕೊಡೋದ್ರ ಜೊತೆಗೆ ಅದು ಯಾಕೆ ಬರುತ್ತೆ ಅನ್ನೋ ಕಾರಣ ಕೂಡ ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ಬಾಡಿ ಇಮ್ಯುನಿಟಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಬರುವಂಥದ್ದು ಆಟೋ ಇಮ್ಯೂನ್ ಡಿಸಾರ್ಡರ್ಸ್. ಯಾಕೆ ಬರುತ್ತೆ? ಈ ರೀತಿಯಾದಂತಹ ವಿರುದ್ಧ ಆಹಾರಗಳು, ಇನ್ಕಂಪ್ಯಾಟಬಲ್ ಫುಡ್ಸನ್ನು ತಗೊಂಡಾಗ ನಮ್ಮ ಇಮ್ಯೂನ್ ಸಿಸ್ಟಮು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಬರುವಂಥದ್ದು ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್. ಹಾಗಿದ್ರೆ ಜ್ಯೂಸ್ ಅಂತ ಬಂದಾಗ ಯಾವ ಜ್ಯೂಸ್ ಕೊಡ್ಬೋದು? ಹಣ್ಣಿನ ಜ್ಯೂಸು ಸೀಸನಲ್ಲಿ ಸಿಗುತ್ತೆ. ಕೆಲವೊಂದು ಮಕ್ಕಳು ಚಾಯ್ಸ್ ಕುಡಿತಾರೆ, ಕೆಲವೊಂದು ಕುಡಿಯೋದಿಲ್ಲ. ಆ ರೀತಿ ಅಂತ ಡೌಟ್ ಅಥವಾ ಒಂದು ಕ್ವಶನ್ ನಮ್ಮಲ್ಲಿ ಶುರು ಆಗ್ತಿದೆ ಅನ್ನುವಂಥದ್ದಾದ್ರೆ ಖಂಡಿತವಾಗ್ಲೂ ನಿಮಗೆ ಈ ಸಂಚಿಕೆನಲ್ಲಿ ಅದಕ್ಕೆ ಉತ್ತರ ಸಿಗುತ್ತೆ. ಇವತ್ತಿನ ಸಂಚಿಕೆನಲ್ಲಿ ಕೂಡ ಮಕ್ಕಳ ಆಹಾರ ಅಂದ್ರೆ ಮಕ್ಳಿಗೆ ಮಾತ್ರ ಅಲ್ಲ, ಖಂಡಿತ ನಾವು ಕೂಡ ಅದನ್ನು ತಗೋಬೋದು. ಆದ್ರೆ ಮಕ್ಳಿಗಂತೂ ನಾವನ್ನದ ಕಣ್ಣು ಮುಚ್ಕೊಂಡು ಕಂಪ್ಲೀಟ್ ನ್ಯೂಟ್ರಿಷಿಯಸ್ ಫುಡ್ ಅನ್ನುವಂಥದ್ದನ್ನ ಕೊಡ್ಬೋದು. ಆ ರೀತಿಯಾದಂತಹ ಆಹಾರಗಳನ್ನ ನಾವು ನಿಮ್ಗೆ ಈ ಸಂಚಿಕೆನಲ್ಲಿ ತೋರಿಸ್ಕೊಡ್ತೀವಿ.
ನಾವು ಮಾಡಬೇಕಾಗಿರೋದು ಇಷ್ಟೇ, ಒಂದು ಮಿಲ್ಕ್ ಶೇಕನ್ನು ಅವಾಯ್ಡ್ ಮಾಡಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಕೆಲವೊಂದು ಜ್ಯೂಸ್ಗಳನ್ನು ನಾವು ಇಲ್ಲಿ ತೋರಿಸ್ಕೊಡ್ತೇವೆ. ಅಂಥ ಜ್ಯೂಸನ್ನು ಮಾಡಿಕೊಟ್ರೆ ಟಾಕ್ಸಿಸಿಟಿ ಏನಿದೆ ದೇಹದಲ್ಲಿ ಅದು ಸಮೇತ ನಿವಾರಣೆ ಆಗುತ್ತೆ. ಹಾಗೆ ಯಾವುದೇ ಥರದ ಕಲ್ಮಶ ಇದ್ದರೂ ದೇಹದಲ್ಲೂ ಇಮ್ ಅದು ಹೋಗಿ ಇಮ್ಯುನಿಟಿ ಜಾಸ್ತಿ ಆಗಿ ಈ ಡಿಸೀಸ್ ಬರದೇ ಇರೋ ಹಾಗೆ ಪ್ರಿವೆಂಟ್ ಮಾಡುತ್ತೆ. ಆ ಥರದ ಒಂದು ರೆಸಿಪಿ ಅಂತಂದರೆ ದಾಸವಾಳದ ಜ್ಯೂಸ್. ಸೊ ಈ ಹೈಬಿಸ್ಕಸ್ ಜ್ಯೂಸನ್ನು ಮಾಡೋದು ಹೇಗೆ ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಹೈಬಿಸ್ಕಸ್ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ಎರಡರಿಂದ ಮೂರು ದಾಸವಾಳ, ಕೆಂಪು ಕಲ್ಲು ಸಕ್ಕರೆ ಪುಡಿ, ನಿಂಬೆಹಣ್ಣು. ಒಂದು ಲೋಟದಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಈ ಹೈಬಿಸ್ಕಸ್ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಹೂವನೇ. ಸೊ ದೇವರಿಗೆ ಇಡ್ತೇವೆ, ಹಾಗೆ ಪೂಜೆಗೆ ಇಡ್ತೇವೆ, ಮತ್ತು ಎಲ್ಲರ ಪಾಟಲ್ಲೂ ಎಲ್ಲರ ಮನೆಯಲ್ಲಿ ಪಾಟಲ್ಲಿ ಸಮೇತ ಬೆಳೆಸ್ಬೋದಾದಂತಹ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಗಿಡ. ಸೊ ಇದು ದೇಹಕ್ಕೆ ತುಂಬ ತಂಪನ್ನು ನೀಡುತ್ತೆ. ಸೊ ಮಕ್ಕಳು ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ ಶಾಲೆಗೆ ಹೋಗಬೇಕಾದ್ರೆ ನೀರು ಕುಡಿಯದೆ ಅವರಿಗೆ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗೋದು ಅಥವಾ ಕಿಡ್ನಿ ಸ್ಟೋನ್ ಆಗುವಂಥ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಆ ಥರ ಕಿಡ್ನಿ ಸ್ಟೋನ್ ಆಗಬಾರ್ದು ಅಥವಾ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗಬಾರ್ದು ಅನ್ನೋದಾದರೆ ಬೆಸ್ಟ್ ಅಂತಂದರೆ ಈ ಹೈಬಿಸ್ಕಸ್ ಜ್ಯೂಸನ್ನು ನೀವು ವಾರದಲ್ಲಿ ಒಂದು ಎರಡು ಮೂರು ಸಲ ಮಾಡಿಕೊಟ್ರೂ ಸಮೇತ ಅವರಿಗೆ ಈ ಮೂತ್ರಕೋಶದಲ್ಲಿ ಪಿ ಕಲ್ಲಾಗುವಂಥದ್ದು ಆ ಥರ ಸಮಸ್ಯೆಗಳು ಆಗೋದಿಲ್ಲ.
ಇನ್ನು ತುಂಬ ಹೀಟ್ ಆಗುವಂಥದ್ದು, ಹೀಟಾಗಿ ಬಾಯಲ್ಲಿ ಹುಣ್ಣು ಕಾಣಿಸ್ಕೊಳ್ಳುವಂಥದ್ದು, ಪದೇ ಪದೇ ಬಾಯಲ್ಲಿ ಹುಣ್ಣು ಕಾಣಿಸ್ಕೊಳ್ಳುತ್ತೆ. ಎಷ್ಟೋ ಜನ ಏನು ಮಾಡ್ತೀವಿ ಅಂತಂದರೆ ಬಿ ಕಾಂಪ್ಲೆಕ್ಸ್ ಕಡಿಮೆ ಇದೆ ಅಂತ ಹೇಳಿ ಆ ವೈಟಮಿನ್ ಸಪ್ಲಿಮೆಂಟನ್ನೇ ಮಕ್ಳಿಗೆ ಕೊಡೋಕ್ಕೆ ಶುರು ಮಾಡ್ತೀವಿ. ಈ ನೀವೇ ಯೋಚನೆ ಮಾಡಿ, ಇಷ್ಟು ಚಿಕ್ಕ ಏಜ್ನಲ್ಲೇ ನೀವು ವೈಟಮಿನ್ ಸಪ್ಲಿಮೆಂಟ್ ಕೊಡ್ತಾ ಹೋದರೆ ಮಕ್ಕಳಿಗೆ ಬೇರೆ ಫುಡ್ಡನ್ನು ಅಬ್ಸಾರ್ಪ್ಷನ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಸಮೇತ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಸಪ್ಲಿಮೆಂಟನ್ನು ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ನೀವು ಅದನ್ನು ಫುಡ್ಡಲ್ಲೇ ಸಪ್ಲಿಮೆಂಟ್ ಕೊಡೋ ಚಾನ್ಸಸ್ ಇದೆಯಾ ಅಂತ ಇದ್ದರೆ ಅದನ್ನು ಕೊಡೋದು ಬಹಳ ಮುಖ್ಯ. ಪದೇ ಪದೇ ಬಾಯಲ್ಲಿ ಹುಣ್ಣಾಗೋದು, ಹಾಗೆ ಮೈಗ್ರೇನ್ ತಲೆನೋವು ಅಂತೀವಿ, ಚಿಕ್ಕ ಮಕ್ಕಳಲ್ಲಿ ಮೈಗ್ರೇನ್ ತಲೆನೋವು ಬರುವಂಥದ್ದು, ಆ ಸಮಸ್ಯೆ ಕೂಡ ಈ ಹೈಬಿಸ್ಕಸ್ ಜ್ಯೂಸನ್ನು ಕೊಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಈಗ ನೀರು ಬಿಸಿಯಾಗಿದೆ, ಅದನ್ನು ಒಂದು ಗ್ಲಾಸಿಗೆ ಹಾಕೊಳ್ಳೋಣ. ಈ ಹೈಬಿಸ್ಕಸ್ ಏನಿದೆ ಅದನ್ನು ಒಮ್ಮೆ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಈ ಥರ ಬಿಸಿ ನೀರಿನಲ್ಲಿ ಡಿಪ್ ಮಾಡಿದ್ರೆ ಸಾಕಾಗತ್ತೆ. ಸೊ ದೊಡ್ಡವರಲ್ಲೂ ನಿದ್ರೆ ಬಂದಿಲ್ಲ ಅಂತಂದರೆ ನೀವು ಸಂಜೆ ಹೊತ್ತು ಇದು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿದ್ರೆ ಅಂದರೆ ಇನ್ಸಾಮ್ನಿಯಾ ಡಿಸೀಸ್ ಏನಿದೆ ಅದು ಸಮ ಅದು ಕಡಿಮೆ ಆಗುತ್ತೆ. ಈಗ ಈ ದಾಸವಾಳದ್ದು ಎಲ್ಲ ಕಲರ್ ಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ ಪಿಂಕ್ ಕಲರ್ ಬಂದಿದೆ ಅಂತ. ಸೊ ಇದಕ್ಕೆ ಒಂದು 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 ಚಮಚದಷ್ಟು ಕಲ್ಲು ಸಕ್ಕರೆ ಪುಡಿನ ಹಾಕ್ತಾ ಇದ್ದೀನಿ. ಸೊ ಅವಾಗೆಲ್ಲ ನಾನು ಏನು ದಾಸವಾಳದ ಪ್ರಾಪರ್ಟಿನ ಅಂತ ಹೇಳಿದೆ, ಅದೆಲ್ಲ ಪ್ರಾಪರ್ಟಿಯೂ ಸಮೇತ ಈ ಕಲ್ಲು ಸಕ್ಕರೆನಲ್ಲಿದೆ. ಇದು ಕೂಡ ದೇಹಕ್ಕೆ ತಂಪು, ಹಾಗೆ ನಿಮಗೆ ರಕ್ತವನ್ನು ಶುದ್ಧಿ ಸಮೇತ ಮಾಡುತ್ತೆ, ದೇಹದಲ್ಲಿರ್ತಕ್ಕಂಥ ಪಿತ್ತದ ಅಂಶ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಇಲ್ಲಿ ಹಿಂಡ್ತಾ ಇದ್ದೀನಿ. ಎಷ್ಟೋ ಸಲ ಮಕ್ಕಳು ಕೇಳ್ತಾರೆ ಅಂತಲ್ಲ, ನಾವೆಲ್ಲ ಚಿಕ್ಕವರಿದ್ದಾಗ ಕೆಲವೊಂದು ಅರಿಶಿನ ಕಲರ್ದ ಜ್ಯೂಸ್ ಬರ್ತಾ ಇತ್ತು, ಅದನ್ನು ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಕೊಟ್ಬಿಡ್ತಿದ್ರು. ಈಗಂತೂ ಎಲ್ಲ ಥರದ ಕಲರ್ ಕಲರ್ ಜ್ಯೂಸ್ಗಳು ಬರ್ತಾ ಇರುತ್ತೆ, ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಮಕ್ಳಿಗೆ ಕೊಟ್ಟು ಆರೋಗ್ಯನ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ಥರದ ಜ್ಯೂಸನ್ನು ಮನೇಲೇ ಮಾಡ್ಕೊಳ್ಳೋದು, ಪಾಟಲ್ಲೇ ಇರ್ತಕ್ಕಂಥ ಎರಡು ಫಲ ಫ್ಲವರ್ನ ಕಿತ್ಕೊಂಡು ಬಂದರೆ ಆಯಿತು, ಬಿಸಿ ನೀರಿಗೆ ಅಜ್ಜಿದ್ರಾಯಿತು. ಸೊ ನಿಮ್ಮ ಮಕ್ಕಳ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿನೂ ಡೆವಲಪ್ ಆಗುತ್ತೆ, ಹಾಗೆ ಯಾವುದೇ ಥರದ ಡಿಸೀಸ್ ಇದ್ರೂ ಸಮೇತ ಕಡಿಮೆ ಆಗ್ತಾ ಬರುತ್ತೆ.